ಶಿಕಾರಿಪುರ ಪಟ್ಟಣದಲ್ಲಿರುವ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ನ್ಯಾಯವಾದಿಗಳ ಸಂಘದ ವತಿಯಿಂದ ನೂತನವಾಗಿ ನಿರ್ಮಾಣ ಮಾಡಿರುವ ಉಪಾಹಾರ ಮಂದಿರವನ್ನ ಸಾರ್ವಜನಿಕ ಬಳಕೆಗೆ ಲೋಕಾರ್ಪಣೆಗೊಳಿಸಲಾಯಿತು. ಸಂಸದ ಬಿವೈ ರಾಘವೇಂದ್ರ ಮತ್ತು ಶಾಸಕ ಬಿವೈ.ವಿಜಯೇಂದ್ರ ಅವರು ಲೋಕಾರ್ಪಣೆ ಮಾಡಿದರು. ಈ ವೇಳೆ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ಸಂತೋಷ್, ಮಲೆನಾಡು ಪ್ರದೇಶ ಅಭಿವೃದ್ಧಿ ಮಂಡಳಿ ಮಾಜಿ ಅಧ್ಯಕ್ಷರಾದ ಗುರುಮೂರ್ತಿ ಅವರು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಸರ್, ಸರ್, ಒಂದ್ಸರಿ ಈ ಕಡೆ, ಸರ್, ಈ ಕಡೆ.
ಆದಷ್ಟು ಬೇಗ ಇನ್ನೊಂದು ಕಲ್ಲು ಬೀಳೋ ರೀತಿಯಲ್ಲಿ ಆಗ್ಲಿ.
15 ಲಕ್ಷ ರೂಪಾಯಿ MLA grant ಹಾಕ್ಸ್ಕೊಟ್ಟಿದ್ದೀನಿ.
ಜಯಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾ ಶ್ರೀರಂಗೈಃ ತುಷ್ಟುವಾಗಂ ದಸ್ತನೋ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾ ಶ್ರೀರಂಗೈಃ ತುಷ್ಟುವಾಗಂ ದಸ್ತನೋಭಿ ವಿಷೇಮ ದೇವಹಿತಂ ಯದಾಯುಃ. ಸಂತು ವಾ ಶಿಂಚಾಮಿ ಯಜುಷಾ ಪ್ರಜಾಮಾಯುರ್ಧನಂ ಚ ಗುರುರುದ್ರಮುನೀಶ್ವರ ಅನುಗ್ರಹ ಆಶೀರ್ವಾದ ಸದಾ ಕಾಲ ಸಿದ್ಧಿರಸ್ತು.
ಅಧ್ಯಕ್ಷ
ಓಂ ಭದ್ರಂ ಕರ್ಣೇ.
ವಿಶ್ವಾಸ ಇದೆ. ಹಾಗಾಗಿ ಕ್ಯಾಂಟೀನಿನ ಸೇವೆಯನ್ನ ಉಪಯೋಗಿಸ್ಕೊ, ಒಳ್ಳೆ ರೀತಿಯಂತ ಉಪಯೋಗ ಆಗಲಿ. ಸರಿಯಾದ ಒಬ್ಬ ವ್ಯಕ್ತಿಗೆ ಮೇಂಟೆನೆನ್ಸ್ ಕೊಟ್ಟಿದ್ದೀರಿ, ಒಳ್ಳೆ ರೀತಿ ನಡ್ಸಕ್ ಮಾಡಿ. ಇವತ್ತು ಸಂವಿಧಾನದ ಈ ಮೂರು ಅಂಗಗಳಲ್ಲಿ ನ್ಯಾಯಾಂಗ ಅತ್ಯಂತ ಒಂದು ಪ್ರತಿಷ್ಠಿತ, ಒಂದು ಬಲಿಷ್ಠವಾದಂತ ಒಂದು ಜಾಗದಲ್ಲಿ ಯಾವ್ದಾದ್ರು ಈ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದಲ್ಲಿ ತೆಗೆದುಕೊಂಡಾಗ ನ್ಯಾಯಾಂಗ ಒಂದು ದೇಶದ ಒಂದು ಘನತೆ ಮತ್ತೆ ನ್ಯಾಯವನ್ನ ಕಣ್ಮುಂದಿಟ್ಕೊಂಡು ನಿಲ್ಲುವಂತ ಒಂದು ಕ್ಷೇತ್ರದಲ್ಲಿ ನ್ಯಾಯಾಂಗ ತನ್ನ ಕಾರ್ಯವನ್ನ ನಿರ್ವಹಣೆಯನ್ನು ಮಾಡ್ತಾ ಇದೆ. ಅಕಸ್ಮಾತ್ ಈ ಕೆಳಗೆ ಉಳಿದಂತೆ ಎರಡು ಅಂಗದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಕೊನೆಗೂ ಮತ್ತೆ ಅದನ್ನ ದಾರಿ ತೋರಿಸುವಂಥದ್ದು ನ್ಯಾಯಾಂಗ. ನಮಗೆ ನಿಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಮತ್ತು ಇವತ್ತು ಮಾಧ್ಯಮದಲ್ಲೂ ಇವತ್ತಿನ ಒಂದು ದೇಶದಲ್ಲಿ ಆಗ್ತಿರುವಂತ ಅನೇಕ ವಿಚಾರಗಳನ್ನ ಗಮನಿಸಿದಾಗ ಯಾವ ರೀತಿ ತನ್ನ ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ರೆ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ವಿ. ಹಾಗಾಗಿ ಈ ಸಂದರ್ಭದಲ್ಲಿ ನ್ಯಾಯವನ್ನ ಕೇಳ್ಕೊಂಡ್ ಬರುವಂತ ಕಕ್ಷಿದಾರರು ಅವನಿಗೆ ಸ್ವಲ್ಪ ಸಮಯದ ಸಮಾಧಾನ ನೆಮ್ಮದಿಯಿಂದ ತನ್ನ ಕೆಲಸವನ್ನು ಮುಗಿಸ್ಕೊಂಡು ವಾಪಸ್ ಈ ಕೋರ್ಟು ಪ್ರಿಮಿಸಸ್ ಇಂದ ಹೋಗ್ಬೇಕು ಅಂದ್ರೆ ನಮ್ಮ ಅಡ್ವೊಕೇಟ್ಸ್ಗಳು ನೀವು ಸ್ವಲ್ಪ ಕಾಮಾಗಿ ಕೂಲಾಗಿರ್ಬೇಕಾಗತ್ತೆ. ಅಂದ್ರೆ ನೀವು ಗಂಟೆ ಒಂದ್ಸರಿ ಚಹಾ ಬೇಕಾದ್ರೆ ಚಹಾ ಕುಡಿಯೋದು, ಆ ಕ್ಯಾಂಟೀನ್ ನಿಮಗಿದ್ರೆ ಒಂದ್ ಕೇಸ್ ಆದ್ರೆ ಇನ್ನೊಂದು ಕೇಸ್ ಒಂದು ಬೈಟು ಟೀ ಕುಡಿದು ಮತ್ತೆ ಇನ್ನೊಂದು ಕೇಸನ್ನು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಅವಾಗ ಕಕ್ಷಿದಾರನು ಕೂಡ ನೀವು ನಕ್ಕಂತ ಮಾತಾಡಿಸ್ತೀರಿ, ಅವನು ಕೂಡ ನಕ್ಕಂತ ಫೀಸ್ ಕೊಟ್ಟು ಹೋಗ್ಲಿಕ್ಕೂ ಅನುಕೂಲ ಆಗುತ್ತೆ.
ತಂದೆಯವರು yadiyurappa ನವರು ಇರಬೇಕು, ರಾಘಣ್ಣವ್ರು ಇರಬೇಕು, ಶಾಸಕರು ಇರಬೇಕು ಅಂತೇಳಿ ತಮ್ಮೆಲ್ಲರ ಅಪೇಕ್ಷೆ ಇತ್ತು. ಇವತ್ತು ಸನ್ಮಾನ್ಯ ಸಂಸದರು ನಾವು ಎಲ್ಲ ಸೇರಿ ಇವತ್ತು ಕ್ಯಾಂಟೀನ್ ಉದ್ಘಾಟನೆ ಮಾಡಿದ್ದೇವೆ. ವಿಶೇಷವಾಗಿ ನಮ್ಮ ವಕೀಲರ ಅನುಕೂಲಕ್ಕಾಗಿ ಇಲ್ಲಿಂದ ಇರತಕ್ಕಂಥ ಕೋರ್ಟ್ ಪ್ರಿಮಿಸಸ್ ಇರ್ಬೋದು ಅಥವಾ ಇಲ್ಲಿ ಈ ಬಿಲ್ಡಿಂಗ್ ಇರ್ಬೋದು, ಕಳೆದ ಬಾರಿ ಕಳೆದ ಸಂದರ್ಭದಲ್ಲಿ ಬಂದಂತ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಹೇಳಿದ್ರಿ ಯಾವ ರೀತಿ ಸನ್ಮಾನ್ಯ ಸಂಸದರು ಬಹಳಷ್ಟು ಮುತುವರ್ಜಿ ವಹಿಸಿ ಇಲ್ಲಿ ಫರ್ನಿಚರ್ಸ್ ಇಂದ ಹಿಡಿದು ಎಲ್ಲದನ್ನು ಕೂಡ ಎಷ್ಟು ಗಮನ ಕೊಟ್ಟಿದ್ದಾರೆ ಅನ್ನೋದನ್ನ ಕಳೆದ ಬಾರಿ ರುದ್ರಪ್ಪನವರು ಹೇಳಿದ್ರು, ಎಲ್ಲ ಹಿರಿಯ ವಕೀಲರು ಕೂಡ ಹೇಳಿದ್ರು. ಬಹಳ ಸಂತೋಷ ಅಂತ ಹೇಳಿದ್ರೆ ಸನ್ಮಾನ್ಯ yadiyurappa ನವ್ರ ಪೂಜ್ಯ ತಂದೆಯವರ ಕನಸು ಶಿಕಾರಿಪುರ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು. ಅದು ಮೂಲಭೂತ ಸೌಕರ್ಯಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಶಾಲಾ ಕಟ್ಟಡಗಳಿರ್ಬೋದು, ಅದ್ರ ಜೊತೆಗೆ ನಮ್ಮ ಈ ಒಂದು ಕೋರ್ಟ್ ಕಾಂಪ್ಲೆಕ್ಸ್ ಕೂಡ ಇವತ್ತು yadiyurappa ನ ಮುಖ್ಯಮಂತ್ರಿಗಳಿದ್ದಾಗ ಸಾಕಷ್ಟು ಅನುದಾನವನ್ನು ಕೊಟ್ಟು ಇವತ್ತು ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ಆಗಿರ್ತಕ್ಕಂಥದ್ದು. ಯಾರೇ ಬಂದರೂ ಕೂಡ ಅದನ್ನ ನೆನಪು ಮಾಡ್ಕೊಳ್ತಾರೆ.